ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಕನ್ನಡ ಪಕ್ಷದ ವತಿಯಿಂದ ಸದಸ್ಯತ್ವ ಅಭಿಯಾನವನ್ನು ಇದೇ ಭಾನುವಾರದಂದು ಆರಂಭಿಸಲಾಗುವುದು ಎಂದು ಕನ್ನಡ ಪಕ್ಷದ ಮುಖಂಡರಾದ ಸಂಜೀವ್ ನಾಯಕ್ ಮತ್ತು ಡಿ ಪಿ ಆಂಜನೇಯ, ವೆಂಕಟೇಶು ಮತ್ತಿತರ ಕನ್ನಡ ಪಕ್ಷದ ಮುಖಂಡರುಗಳು ಹೇಳಿದ್ದಾರೆ. ಅವರು ದೊಡ್ಡಬಳ್ಳಾಪುರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಈ ವಿಷಯವನ್ನು ತಿಳಿಸಿದ್ದಾರೆ.
ದೊಡ್ಡಬಳ್ಳಾಪುರದಲ್ಲಿ ಕನ್ನಡ ಪಕ್ಷ ಜೀವಂತವಾಗಿ, ಸಕ್ರಿಯವಾಗಿ ಕಳೆದ ಸುಮಾರು ಒಂದು ಮೂವತ್ತೈದು ವರ್ಷಗಳಿಂದನೂ ಸಹ ಒಂದು ಪ್ರಬಲವಾದಂಥ ಪ್ರಾದೇಶಿಕ ಪಕ್ಷವಾಗಿ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಾವೆಲ್ಲ ನೋಡ್ತಿದ್ದೀರಿ. ಈ ಪಕ್ಷ ಉದಯ ಆಗಿ ಸುಮಾರು ಐವತ್ತೆರಡು ವರ್ಷಗಳಾಯಿತು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮಾ ರಾಮಮೂರ್ತಿರವರು ಈ ಕನ್ನಡ ಪಕ್ಷನ ಸ್ಥಾಪನೆ ಮಾಡಿದ್ರು. ಅದಾದ ನಂತರ ನಮ್ಮ ಡಾಕ್ಟರ್ ವೆಂಕಟರೆಡ್ಡಿರವರು ಒಂದು ಮೂವತ್ತು ವರ್ಷಗಳ ಹಿಂದೆ ಈ ಒಂದು ಕನ್ನಡ ಪಕ್ಷನ ಇಲ್ಲಿ ಉಳಿಸಿ ಬೆಳೆಸಿ ಭಾಳ ಹೆಮ್ಮರವಾಗಿ ಕಟ್ಟಲಿಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅನೇಕ ಜನ ನಮ್ಮ ಗೆಳೆಯರು ಇದರಲ್ಲಿ ಸ ಕನ್ನಡ ಪಕ್ಷದ ನಗರಸಭಾ ಸದಸ್ಯರಾಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಮತ್ತು ನಗರಸಭೆ ಉಪಾಧ್ಯಕ್ಷರಾಗಿರ್ಬೋದು, ಅದನ್ನೆಲ್ಲ ತಾವು ನೋಡ್ತೀರಿ. ಈಗ ಮತ್ತೆ ಈ ಪಕ್ಷನ ಬಲಿಷ್ಠವಾಗಿ ಒಂದು ಎಲ್ಲ ಜನಗಳನ್ನ ಒಳಗೊಂಡಂತೆ ಒಂದು ದೊಡ್ಡ ಪಕ್ಷವಾಗಿ ಮತ್ತು ಏನು ಮುಂದೆ ಎರಡು ಸಾವಿರದ ಇಪ್ಪತ್ತೊಂಬತ್ತು ವಿಧಾನಸಭೆ ಚುನಾವಣೆ ಬರ್ತಾ ಇದೆ, ಆ ಒಂದು ಚುನಾವಣೆಗಾಗಿ ಇವತ್ತಿಂದನೇ ಸಹ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಬಲವಾದಂಥ ತಾಲೂಕು ಮಟ್ಟದಲ್ಲಿ ಒಬ್ಬ ಶಾಸಕರನ್ನ ಆಯ್ಕೆ ಮಾಡಿ ಕಳ ಕಳಿಸುವಂಥ ಒಂದು ಜವಾಬ್ದಾರಿಯನ್ನು ಈ ಕನ್ನಡ ಪಕ್ಷ ಹೊರ್ತ ಹೊರ್ತೈತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕನ್ನಡ ಪಕ್ಷನ ಉದಯಕ್ಕೋಸ್ಕರ ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜಯ್ ನಗರದ ನಮ್ಮ ಒಂಬತ್ತನೇ ವಾರ್ಡ್ನಲ್ಲಿ ಈ ಒಂದು ಪಕ್ಷದ
ತಡ ಆಯಿತು ಎಲ್ಲ ಇಲ್ಲಿ.
ಈ ಒಂದು ಪಕ್ಷದ ಏನು ಸಾಮಾನ್ಯ ಸಭೆಯನ್ನು ಏರ್ಪಡಿಸಿ ಅಲ್ಲಿ ಸದಸ್ಯತ್ವ ಆಂದೋಲನ ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಬದುಕು ಇದ್ರ ಬಗ್ಗೆ ಕಾಳಜಿ ಇಟ್ಕೊಂಡಿರುವಂಥವ್ರು. ಭಾಳ ಮುಖ್ಯವಾಗಿ ಈ ತಾಲ್ಲೂಕಿನ ಈ ಕನ್ನಡ ಪರ ಆಸಕ್ತಿ ಇರ್ತಕ್ಕಂಥವ್ರು, ಈ ನಾಡಿನ ಈ ನಾಡಿನ ಬಗ್ಗೆ ಚಿಂತನೆ ಇರ್ತಕ್ಕಂಥವ್ರು, ರೈತರು, ಕಾರ್ಮಿಕರು, ವಿದ್ಯಾರ್ಥಿ ಸಂಘಟನೆಗಳು ಮತ್ತು ದಲಿತ ಸಂಘಟನೆಗಳು ಮತ್ತು ಪ್ರಗತಿಪರವಾಗಿ ಚಿಂತನೆ ಮಾಡ್ತಕ್ಕಂಥ ಎಲ್ಲ ಸಮುದಾಯದ ಸ್ನೇಹಿತರು ಇದರಲ್ಲಿ ಭಾಗವಹಿಸಬೇಕು. ಈ ಭಾಗವಹಿಸಿ ಈ ಒಂದು ಸದಸ್ಯತ್ವ ಆಂದೋಲನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪುರುಷೋತ್ತಮರವರು ಆಗಮಿಸ್ತಾ ಇದ್ದಾರೆ. ಒಟ್ಟಾಗಿ ಒಂದೇ ಮಾತಿನಲ್ಲಿ ಹೇಳೋದಾದರೆ, ಈ ಕನ್ನಡ ಭಾಷೆಗೆ ಹೆಚ್ಚಿನ ಒತ್ತು ಕೊಡುವಂಥ ಎಲ್ಲರೂ ಸಹ, ಅದು ಯಾವುದೇ ಪಕ್ಷದಲ್ಲಿರಲಿ, ಭೇದ ಭಾವ ಇಲ್ದಂಗೆ ಕನ್ನಡದ ಬಗ್ಗೆ ಅಭಿಮಾನ ಇರ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗಳು ಈ ಸದಸ್ಯತ್ವದ ನೋಂದಣಿ ನೋಂದಣಿ ಮಾಡ್ಕೊಳ್ಳೋದ್ರ ಮುಖಾಂತರ ಈ ಪಕ್ಷನ ಬಲಿಷ್ಠಗೊಳಿಸ್ಬೇಕು.
ಒಂದು ಐದು ನಿಮಿಷ.
ಮತ್ತು ಹಿಂದೆ ನಮ್ಮ ಪಕ್ಷದಲ್ಲಿ ಯಾರ್ಯಾರು ಹೋಗಿದ್ದಾರೆ ಮತ್ತು ಯಾರ್ಯಾರಿಗೆ ಆಸಕ್ತಿ ಇದೆ ಅವರೆಲ್ಲರೂ ಸಹ ಈ ಒಂದು ಪಕ್ಷನ ರಥ ಎಳೆಯೋದಕ್ಕೆ ಮುಕ್ತವಾದಂಥ ಒಂದು ವಾತಾವರಣನ ನಾವು ಕನ್ನಡ ಪಕ್ಷದ ಕಲ್ಪಿಸ್ಕೊಡ್ತಾ ಇದ್ದೀವಿ. ಈ ಒಂದು ಜಾತ್ಯತೀತ ಮನೋಭಾವ ಇರ್ತಕ್ಕಂಥ, ಸಮಾಜವಾದಿ ಸಿದ್ಧಾಂತ ಇರ್ತಕ್ಕಂಥ ಎಲ್ಲರೂ ಸಹ ಈ ನಾಡು ನುಡಿಗಾಗಿ ದುಡಿತಕ್ಕಂಥ ಮನಸ್ಸಿರ್ತಕ್ಕಂಥ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದಸ್ಯತ್ವನ ಪಡ್ಕೊಂಡು ಈ ಪಕ್ಷನ ಭಾಳ ಶಕ್ತಿಯುತವಾಗಿ ಕಟ್ಟಬೇಕು ಅಂತಕ್ಕಂಥ ಉದ್ದೇಶನ ತಮ್ಮ ಮಾಧ್ಯಮದ ಮುಖಾಂತರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಳೆದ ನಲವತ್ತು ವರ್ಷಗಳಲ್ಲಿ ಪೋಷಣೆ ಮಾಡಿ ಚಿಕ್ಕ ಪಕ್ಷವಾದರೂ ಸಹ ರಾಷ್ಟ್ರೀಯ ಪಕ್ಷಗಳಿಗೆ ಸರಿಸಮಾನವಾಗಿ ಸ್ಪರ್ಧೆ ನೀಡುವಂಥ ಮಟ್ಟಕ್ಕೆ ಬೆಳೆಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಮಾಧ್ಯಮದ ಸ್ನೇಹಿತರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಹದಿನಾಲ್ಕನೇ ತಾರೀಕು ಈ ಬರುವ ಹದಿನಾಲ್ಕನೇ ತಾರೀಕು ಭಾನುವಾರ ಈಗಾಗಲೇ ನಮ್ಮ ನಾಯಕರು ಸ್ಪಷ್ಟವಾಗಿ ಹೇಳಿದ್ದಾರೆ, ಕನ್ನಡ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನ ಪ್ರತಿ ನಾವು ಒಂದು ಐದು ವರ್ಷಗಳಿಗೆ ಒಂದ್ಸಲಿ ಮಾಡ್ತಾ ಇದ್ವಿ. ಕಳೆದ ವರ್ಷ ನಾವು ಕಾರಣಾಂತರಗಳಿಂದ ಮಾಡಿಲ್ಲ. ಅದನ್ನು ನಾನು ನಮ್ಮ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಕ್ಷಮೆಯನ್ನು ಕೇಳ್ತಾ, ಈ ಹದಿನಾಲ್ಕನೇ ತಾರೀಕು ನಡೆಯುವಂಥ ಕನ್ನಡ ಪಕ್ಷದ ಸದಸ್ಯತ್ವ ನೋಂದಣಿಯಲ್ಲಿ ಭಾಗವಹಿಸಿ ಸದಸ್ಯತ್ವವನ್ನು ತಗೊಳ್ಬೇಕು ಅಂತ ನಾನು ಪತ್ರಿಕೆ ಮೂಲಕ ಮನವಿ ಮಾಡಿಕೊಳ್ತೇನೆ. ಮತ್ತು ಈ ನಾಡು ನುಡಿ ನೆಲ ಜಲ ಭಾಷೆ ಬದುಕಿನ ಬಗ್ಗೆ ಯಾರು ಗೌರವದಿಂದ
ಪಕ್ಕದಲ್ಲಿ ಗ್ರಂಥಾಲಯ ಐತಲ್ಲ, ಗ್ರಂಥಾಲಯ ಐತಲ್ಲ.
ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ ಅವರು ಯಾವುದೇ ಪಕ್ಷದಲ್ಲಿದ್ದರೂ ಪರವಾಗಿಲ್ಲ,
ಹ್ಞೂ.
ರೈತ ಚಳವಳಿಗಳಲ್ಲಿ, ದಲಿತ ಚಳವಳಿಗಳಲ್ಲಿ, ಸಾಮಾಜಿಕ ಚಳವಳಿಗಳಲ್ಲಿ, ಕನ್ನಡ ಪರವಾದಂಥ ಚಳವಳಿಗಳಲ್ಲಿ ಮಹಿಳಾ ಚಳುವಳಿಗಳಲ್ಲಿ, ವಿದ್ಯಾರ್ಥಿ ಚಳುವಳಿಗಳಲ್ಲಿ ಯಾರು ಸಕ್ರಿಯವಾಗಿ ಭಾಗವಹಿಸ್ತಾರೆ ಅವರೆಲ್ಲರೂ ಸಹ ಕನ್ನಡ ಪಕ್ಷವನ್ನ ಕೇವಲ ರಾಜಕೀಯಕ್ಕೆ ಸೀಮಿತಗೊಳಿಸದೆ, ರಾಜಕೀಯ ಪಕ್ಷವಾಗಿ ನೋಡದೆ, ಇದೊಂದು ಸಾಂಸ್ಕೃತಿಕವಾದಂಥ ಒಂದು ಸಂಘಟನೆ. ಈ ನಾಡು ನುಡಿ ನೆಲ ಜಲ ಭಾಷೆ ಬದುಕಿಗೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಸಿಡಿದೇಳುವಂಥ ಒಂದು ಸಂಘಟನೆ. ಆ ಸಂಘಟನೆಗೆ ನಾವು ಸದಸ್ಯತ್ವವನ್ನು ಪಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ದೃಢ ಮನಸ್ಸಿನಿಂದ ಕನ್ನಡ ಪಕ್ಷದ ಸದಸ್ಯತ್ವವನ್ನು ತಗೊಳ್ಬೇಕು ಅಂತ ನಾನು ಈ ಮೂಲಕ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಅದೇ ರೀತಿ ಏನು ಈ ಕನ್ನಡ ಪಕ್ಷದಲ್ಲಿದ್ದು ಕಾರಣಾಂತರಗಳಿಂದ ಬೇರೆ ಬೇರೆ ಪಕ್ಷಗಳಲ್ಲಿ ಹೋಗಿರ್ತಕ್ಕಂಥವ್ರು ಇರ್ಬೋದು ಅಥವಾ ನಿರ್ಲಿಪ್ತರಾಗಿರ್ತಕ್ಕಂಥವ್ರು ಇರ್ಬೋದು, ಕೈ ಬಾಯಿಯನ್ನು ಕೆಡಿಸ್ಕೊಂಡಿರ ಶುದ್ಧ ಹಸ್ತವಾಗಿರ್ತಕ್ಕಂಥವ್ರು ಮಾತ್ರ, ಪ್ರಾಮಾಣಿಕತೆಯಿಂದ ಇರುವವರು ಮಾತ್ರ ಈ ಕನ್ನಡ ಪಕ್ಷದಲ್ಲಿ ಮತ್ತೆ ಬಂದು ತೊಡಗಿಸ್ಕೊಳ್ಬೇಕು ಅಂತ ನಾನು ಈ ಮಾಧ್ಯಮದ ಮೂಲಕ ನಾನು ಅವರೆಲ್ಲರಿಗೂ ಸಹ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಅದೇ ರೀತಿ ರೈತ ಸಂಘದ ಬಂಧುಗಳು, ದಲಿತ ಸಂಘಟನೆಗಳ ಮುಖಂಡರು, ಈ ಕನ್ನಡ ಪಕ್ಷ ಯಾವುದೇ ಒಂದು ಸೀಮಿತವಾಗಿರ್ತಕ್ಕಂಥದ್ದಲ್ಲ ಒಂದು ಚಳುವಳಿಗೆ, ಎಲ್ಲ ಚಳುವಳಿಗಳಲ್ಲೂ ಸಹ ನಾವು ಸಕ್ರಿಯವಾಗಿ ದಲಿತ ಚಳುವಳಿ ಇರ್ಬೋದು, ಕನ್ನಡ ಚಳುವಳಿ ಇರ್ಬೋದು, ರೈತ ಚಳುವಳಿ ಇರ್ಬೋದು, ಭಾಗವಹಿಸ್ತೀವಿ. ಅದೇ ರೀತಿ ನೀವೆಲ್ಲರೂ ಸಹ ರೈತರು, ದಲಿತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಮಹಿಳಾ ಕಾರ್ಯಕರ್ತರು, ಮಹಿಳಾ ಸಂಘಟನೆಗಳ ಮುಖಂಡರು ಎಲ್ಲರೂ ಸಹ ಈ ಕನ್ನಡ ಪಕ್ಷದ ಸದಸ್ಯತ್ವವನ್ನು ಪಡ್ಕೊಳ್ಬೇಕು. ಹದಿನಾಲ್ಕನೇ ತಾರೀಕು ಸಂಜಯ್ ನಗರ, ನಮ್ಮ ಕನ್ನಡ ಪಕ್ಷದ ಉಗಮ ಸ್ಥಾನವಾದಂಥ ಸಂಜಯ್ ನಗರ, ಏನು ಕಳೆದ ನಲವತ್ತು ವರ್ಷಗಳ ಹಿಂದೆ ಡಾಕ್ಟರ್ ವೆಂಕಟರೆಡ್ಡಿ ಅವರಿಗೆ ರಾಜಕೀಯ ಜನ್ಮವನ್ನು ಕೊಟ್ಟಂತ ಸಂಜಯ್ ನಗರ ಏನಿದೆ, ಎರಡನೇ ವಾರ್ಡ್, ಹಳೆಯ ಎರಡನೇ ವಾರ್ಡು, ಈಗಿನ ಒಂಬತ್ತನೇ ವಾರ್ಡು, ಆ ಸಂಜಯ್ ನಗರದಲ್ಲಿ ಈ ಕಾರ್ಯಕ್ರಮ ಇದೆ.
ಶಶಿ ಶಶಿ ಹೌದು, ಮಾಡ್ತೀನಿ
ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪುರುಷೋತ್ತಮರವರು, ನಮ್ಮ ಕನ್ನಡ ಪಕ್ಷದ ಪಿತಾಮಹ ಡಾಕ್ಟರ್ ವೆಂಕಟರೆಡ್ಡಿಯವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ನಮ್ಮ ನಾಯಕರು ಆಗಿರ್ತಕ್ಕಂಥ ರೈತ ಮುಖಂಡರು ಆಗಿರ್ತಕ್ಕಂಥ ಸುಲೋಚನಮ್ಮನವರು ಈ ಸದಸ್ಯತ್ವ ಅಭಿಯಾನ ನೋಂದಣಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿದ್ದಾರೆ. ಎಲ್ಲರೂ ಸಹ ಮುಕ್ತ ಮನಸ್ಸಿನಿಂದ ಈ ಕನ್ನಡ ಪಕ್ಷದ ಜೊತೆ ಗುರುತಿಸ್ಕೊಳ್ಬೇಕು. ಕನ್ನಡ ಚಳುವಳಿಗಳಲ್ಲಿ, ಸಾಮಾಜಿಕ ಚಳುವಳಿಗಳಲ್ಲಿ ಸಕ್ರಿಯವಾಗಿ ತಾವೆಲ್ಲರೂ ತೊಡಗಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ಅವರು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿರ್ಬೋದು, ಕನ್ನಡ ಚಳುವಳಿಗಳಲ್ಲಿರ್ಬೋದು, ಬೇರೆ ಬೇರೆ ಸಂಘಟನೆಗಳಲ್ಲಿರ್ಬೋದು, ಅವರೆಲ್ಲರೂ ಸಹ ಈ ಕನ್ನಡ ಪಕ್ಷದ ಸದಸ್ಯತ್ವವನ್ನ ತಗೊಂಡು ಕನ್ನಡದ ತೇರನ್ನು ಎಳೆಯುವಂತ ಕೆಲಸಕ್ಕೆ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಇನ್ನು ಬರೋ ಇನ್ನೊಂದು ನಾಲ್ಕು ವರ್ಷಕ್ಕೆ ಭಾಳ ಉನ್ನತ ಮಟ್ಟವ ಉನ್ನತ ಮಟ್ಟದಿಂದ ತಮ್ಮೆಲ್ಲರ ಸಹಕಾರದಿಂದ ಈಗಾಗಲೇ ಸಾಕಷ್ಟು ನಮ್ಮ ಆಂಜನೇಯವ್ರು ಹೇಳ್ದಂಗೆ ನಮ್ಮ ಪಕ್ಷ ಇಷ್ಟೆಲ್ಲ ಬೆಳಿಬೇಕಾದ್ರೆ ಮಾಧ್ಯಮದ ಏನೋ ಇದು ನಮ್ಮ ಬಗ್ಗೆ ಅಪಾರವಾದಂಥ ಪ್ರೀತಿ ಕಾಳಜಿ ಇರೋದ್ರಿಂದ ಸಾಕಷ್ಟು ಪ್ರಚಾರ ಮಾಡಿಕೊಡ್ತೀರಿ, ನಮಗೆ ಪಕ್ಷ ಬೆಳೀಲಿಕ್ಕೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ರಿ.
ಸ್ನೇಹಿತರು,
ಇನ್ನೂ ಹೆಚ್ಚೆಚ್ಚಾಗಿ ತಮ್ಮ ಸಹಕಾರ ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಿಮ್ಮ ನಿಮ್ಮ ಪ್ರಶ್ನೆಗೆ ನನ್ನ ಇನ್ನೊಂದು ಉತ್ತರ ಇದೆ. ನೀವು ಈಗಾಗಲೇ ಹೇಳಿದ್ರಿ ತಾಲೂಕ್ ಪಂಚಾಯತಿ ಚುನಾವಣೆ ಮುಂದಿನ ಬರ್ತಾ ಇದೆ ಅಂತ, ಗ್ರಾಮ ಪಂಚಾಯತಿ ಬರ್ತಾ ಇದೆ ಅಂತ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆನೇ ನಾವು ಗ್ರಾಮ ಪಂಚಾಯತಿ ಬಾಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಾಗರಾಜು ಅನ್ನೋ ವ್ಯಕ್ತಿನ ಚುನಾವಣೆಗೆ ನಿಲ್ಲಿಸಿದ್ವಿ. ಪಾಪ ಕೆಲವೇ ಮತಗಳ ಅಂತರದಿಂದ ಸೋತರು. ಅದೇ ರೀತಿ ಅದೇ ರೀತಿ ಆ ಮಜರಾವಸಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ವಿವೇಕಾನಂದ ನಗರದಲ್ಲಿ ಗಾಯತ್ರಿ ಅಂತೇಳಿ ಒಬ್ಬ ಮಹಿಳೆಯ ಅಭ್ಯರ್ಥಿಯನ್ನು ನಿಲ್ಲಿಸಿ ಗೆಲ್ಲಿಸ್ಕೊಂಡಿದ್ವಿ. ದುರದೃಷ್ಟವಶಾತ್ತು ನಮ್ಮ ಪಕ್ಷ ಬಿಟ್ಟವರು ನಮ್ಮ ಪಕ್ಷದ ನಾಯಕರ ಜೊತೆ ಅವರು ಹೊರಟೋದ್ರು. ಅದೇ ರೀತಿ ದರ್ಗಾ ಜೋಗಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಂತಿನಗರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿನ ನಾವು ಕಳೆದ ಬಾರಿ ಗೆಲ್ಲಿಸ್ಕೊಂಡಿದ್ವಿ. ಆ ನಮ್ಮ ಪ್ರಕಾಶ್ ರಾವ್ ಅವರ ಶ್ರೀಮತಿಯವ್ರನ್ನ ಶೋಭಾಬಾಯಿ ಅಂತ ಹೇಳ್ಬಿಟ್ಟು.
ಶೋಭಾ ಶೋಭಾ
ದುರದೃಷ್ಟವಶ ಇದು ಕನ್ನಡ ಪಕ್ಷ ಒಂದು ಆ ಕಾರ್ಖಾನೆ ಇದ್ದಂಗೆ. ಇಲ್ಲಿ ಚೆನ್ನಾಗಿ ಸಮೃದ್ಧವಾಗಿ ಇಲ್ಲಿ ಎಲ್ಲ ರೀತಿಯ ಅನುಕೂಲಗಳನ್ನು ಪಡ್ಕೊಳ್ತಾರೆ, ಅಧಿಕಾರಿಗಳನ್ನು ಅನುಭವಿಸ್ತಾರೆ. ಆ ಸಂದರ್ಭ ಬಂದಾಗ ಬೇರೆ ಬೇರೆ ಪಕ್ಷದ ಜೊತೆ ಅವರು ಹೊರಟೋಗ್ತಾರೆ. ಇರಲಿ, ಅದಕ್ಕೇನು ನಮ್ದೇನು ಬೇಜಾರಿಲ್ಲ, ಅವ್ರವ್ರ ಅವ್ರ ಇಷ್ಟ. ಇದು ಪ್ರಜಾಪ್ರಭುತ್ವ, ಎಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು. ಆದರೆ ನಮ್ಮ ಕರ್ತವ್ಯ ನೀವು ಹೇಳ್ದಂಗೆ ಗ್ರಾಮ ಪಂಚಾಯತಿನೂ ಇರ್ಬೋದು, ಮುಂದಿನ ವಿಧಾನಸಭೆಗಳಲ್ಲೂ ಇರ್ಬೋದು, ಬೇರೆ ಬೇರೆ ಪಕ್ಷಗಳಿಗೆ ನಾವು ನೋಡ್ತಾ ಇದ್ದೀವಿ. ಕಾಂಗ್ರೆಸ್ಗೂ ಬೆಂಬಲ ಕೊಟ್ಟಿದ್ವಿ, ಜೆ ಡಿ ಎಸ್ಗೂ ಬೆಂಬಲ ಕೊಟ್ಟಿದ್ದೀವಿ. ಎಲ್ಲೋ ಒಂದ್ ಕಡೆ ಇವತ್ತು ಈ ರಾಜಕೀಯ ಪಕ್ಷಗಳು ಸಹ ಸಮಯ ಸಾಧಕರು. ನಮ್ಮ ಬೆಂಬಲವನ್ನ ಎಷ್ಟು ಬೇಕೋ ಯಾವ ಸಂದರ್ಭದಲ್ಲಿ ಬೇಕೋ ತಗೊಂತಾರೆ, ಕೊನೆ ಕೊನೆಗಳಿಗೆ ಒಳಗೆ ನಮ್ಮನ್ನ ಕಡೆಗಣಿಸ್ತಾರೆ, ನಮ್ಮನ್ನ ಕಡೆಗಣಿಸ್ತಾರೆ. ಹಂಗಾಗಿ ಮುಂದಿನ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಅದಕ್ಕೆ ನಾನು ಸ್ಪಷ್ಟವಾಗಿ ನಮ್ಮ ರೈತ ಸಂಘದ ಮುಖಂಡರಿಗೆ ನಾನು ಈ ನಿಮ್ಮ ಮೂಲಕ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೇನೆ. ಗ್ರಾಮ ಪಂಚಾಯತಿಗಳಲ್ಲಿ ರೈತ ಸಂಘದ ಮುಖಂಡರು ರೈತ ಸಂಘದಿಂದ ನಾನು ಸ್ಪರ್ಧೆ ಮಾಡಲಿ, ಬೇರೆ ಬೇರೆ ಯಾವುದೇ ಸಂಘಟನೆಯಿಂದ, ರೈತ ಶಕ್ತಿಯಿಂದನಾಗಲಿ ರೈತ ಸಂಘಟನೆಯಿಂದನಾಗ್ಬೋದು, ಸ್ಪರ್ಧೆ ಮಾಡಿದ್ರೆ ಕನ್ನಡ ಪಕ್ಷ ಸಂಪೂರ್ಣವಾದ ಸಹಕಾರ ರೈತ ಸಂಘಕ್ಕೆ ಕೊಡ್ತೀವಿ ನಾವು. ಇಲ್ಲ ಕನ್ನಡ ಪಕ್ಷದಿಂದಾನೇ ಸ್ಪರ್ಧೆ ಮಾಡ್ತೀವಿ ಅಂತ ಅಂದ್ರೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಎಲ್ಲ ಚುನಾವಣೆಗೆ ಪೂರಕವಾದಂಥ ಎಲ್ಲ ರೀತಿಯ ಸವಲತ್ತುಗಳನ್ನು ನಾವು ಒದಗಿಸ್ಕೊಡೋದಕ್ಕೆ ನಮ್ಮ ಕೈಲಾದಷ್ಟು
ಎಲ್ಲ
ರಾಷ್ಟ್ರೀಯ ಪಕ್ಷಗಳ ಜೊತೆಗೆ
ಮಟ್ಟಿಗೆ
ರೀತಿ
ಹೊಂದಾಣಿಕೆ ಇಲ್ಲ.
ಎಲ್ಲ ಎಲ್ಲ ನಮ್ಮ ಕೈಲಾದಷ್ಟು ಮಟ್ಟಿಗೆ.
ಎಲ್ಲ ರೀತಿಯಾದ ದುಡ್ಡು ಕಾಸಿಲ್ಲ.
ಅಲ್ಲ, ಬೇರೆ ಪಕ್ಷಗಳ ಜೊತೆಗೆ ಏನು ಹೊಂದಾಣಿಕೆ ಇಲ್ಲ, ಅದು ಆಮ್ಯಾಗಲ್ ಮಾತಾ.
ಅದು ಆಮೇಲೆ ಆ ಸಂದರ್ಭಕ್ಕೆ ಅನುಗುಣವಾಗಿ ಇವಾಗ ನೋಡ್ರಿ, ಜೆ ಡಿ ಎಸ್ ಬಾಶೆಟ್ಟಹಳ್ಳಿ ಪಂಚಾಯತಿ ಒಳಗೆ ಸ್ವತಂತ್ರವಾಗಿ ನಿಂತ್ಕೊಂಡ್ವಿ, ಸೋತ್ವಿ. ಬಾಶೆಟ್ಟಹಳ್ಳಿ ಪಂಚಾಯತಿ ಒಳಗೆ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಗೆದ್ವಿ. ಆಮೇಲೆ ಇದು ದರ್ಗಾ ಜೋಗಳ್ಳಿ ಒಳಗೆ ಕಾಂಗ್ರೆಸ್ನವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಗೆದ್ವಿ.
ದರ್ಗಾ ಜೋಗಳಿ.
ಅರಳ್ಮಳಿಗೆ ಒಳಗೆ ಇನ್ನೂ ನಾವು ಸ್ಪರ್ಧೆ ಮಾಡಿಲ್ಲ. ಅರಳ್ಮಳಿಗೆ ಪಂಚಾಯತಿ ಒಳಗೂ ಮುಂದಿನ ದಿನಗಳಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಈಗಾಗಲೇ ನೀವು ಹೇಳ್ದಂಗೆ ಅದು ನಗರಕ್ಕೆ ಈಗಾಗಲೇ ಅಂಟುಕೊಂಡಿದೆ. ದರ್ಗಾ ಜೋಗಳ್ಳಿ, ಹರಮಲ್ಗೆ ಪಂಚಾಯತಿ, ಬಾಶೆಟ್ಟಹಳ್ಳಿ ಪಂಚಾಯತಿ ಇವೆಲ್ಲ, ಆಮೇಲೆ ಕೊಡಗಳ್ಳಿ ಇರ್ಬೋದು.
ಕರೆ ಕರೆನಹಳ್ಳಿ ಕರೆನಹಳ್ಳಿ.
ಯಾರು ಆಸಕ್ತಿ ಇದ್ರೆ ಬಂದರೆ ನಾವು ಖಂಡಿತ ನಾವು ಸಂಪೂರ್ಣವಾದ ಸಹಕಾರ ಕೊಡ್ತೀವಿ.
ಏನಂದರೆ ಕನ್ನಡ ಪಕ್ಷದ ಇವಾಗ ಹೊಸದಾಗಿ ಸದಸ್ಯತ್ವ ನೋಂದಣಿ ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ಕನ್ನಡ ಪಕ್ಷವನ್ನು ಇಡೀ ತಾಲ್ಲೂಕಿನಾದ್ಯಂತ ಬಲಿಷ್ಠವಾಗಿ ಕಟ್ಟಬೇಕು. ಅದೇ ರೀತಿ ಊರಿನ ಸಮಸ್ಯೆಗಳನ್ನ, ಸ್ಥಳೀಯ ಸಮಸ್ಯೆಗಳನ್ನ ಎಲ್ಲ ವಾರ್ಡ್ಗಳು ಹೋಗಿ ನಮ್ಮ ಕಾರ್ಯಕರ್ತರುಗಳು ಏನು ಸಮಸ್ಯೆ ಐತೆ ಅಂದ್ಬಿಟ್ಟು ದಿನ ಬಿಡುವಿದ್ದಾಗ ಎರಡೆರಡು ಗಂಟೆ ಟೈಮ್ ಹೋಗಿ ಒಂದು ಏರಿಯಾದಲ್ಲಿ ಕುಂತ್ಕೊಂಡು ನಾಲ್ಕೈದು ಜನ ಹೋಗಿ ಅಲ್ಲಿ ಏನೇನು ಸಮಸ್ಯೆಗಳು ಏನಿದೆ ಹುಡುಕೊಬೇಕು. ಆ ಸಮಸ್ಯೆ ಯಾವ ಇಲಾಖೆಗೆ ಬರ್ತೈತೆ, ಆ ಇಲಾಖೆಗೆ ಹೋಗಿ ನಮ್ಮ ಕಡೆಯಿಂದನೇ ಅಲ್ಲಿ ಸಮಸ್ಯೆನ ಬಗೆಹರಿಸ್ಬೇಕು, ಅಲ್ಲಿ ಕಾರ್ಯಕರ್ತರನ್ನ ಹುಟ್ಟಾಕ್ಬೇಕು. ಏನು ಇವತ್ತು ಸಂಜೆ ದೊಡ್ಡಬಳ್ಳಾಪುರದ ತಾಲೂಕಿನಾದ್ಯಂತ ನಗರಾದ್ಯಂತ ಮೂವತ್ತು ವಾರ್ಡು ಮೂವತ್ತೊಂದು ವಾರ್ಡು ಇದ್ದಾವೋ ಎಲ್ಲ ಕಡೆನೂ ಏನೇನು ಸಮಸ್ಯೆಗಳಿದೆಯೋ ನಾವು ಹೋಗಿ ನಾವೇ ನಮ್ಮ ಕಾರ್ಯಕರ್ತರೇ ಖುದ್ದಾಗಿ ಹೋಗಿ ಅದು ಪರಿಶೀಲನೆ ಮಾಡಿ ಯಾವ್ಯಾವ ಇಲಾಖೆಗೆ ಬರ್ತೈತೆ ಅಂತ ಅದು ಕುಂತ್ಕೊಂಡು ಬಗೆಹರಿಸಿ ಅದನ್ನು ನಾವು ನ್ಯಾಯ ಅಂತ ಒದಗಿಸ್ಬೇಕು ಅಂತ ಕೆಲಸ ಮಾಡುವಂಥದ್ದು ಒಂದು. ಆಮೇಲೆ ನಮ್ಮ ಪಕ್ಷನ ಏನು ಇವಾಗ ಹಿಂದೆ ನಮ್ಮ ನಾಯಕರುಗಳೆಲ್ಲ ಹೇಳಿದ್ರು, ಹಿಂದೆ ಯಾರ್ಯಾರು ಬಿಟ್ಟು ಹೋಗಿದಾರೋ ನಮ್ಮ ಪಕ್ಷದಿಂದ ಅವರು ನಮ್ಮ ಕನ್ನಡ ಪಕ್ಷದ ಸಿದ್ಧಾಂತಗಳಿಗೆ ಅನುಗುಣವಾಗಿ ಇರೋದೇ ಆದರೆ ಯಾರು ಬೇಕಾದ್ರೂ ಮುಕ್ತವಾಗಿ ಸ್ವಾಗತವನ್ನು ಈ ಪಕ್ಷದ ಕೊಡ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸ್ಬೋದು. ಆಮೇಲೆ ನಮ್ಮ ಕನ್ನಡ ಪಕ್ಷದ ಸಾಕಷ್ಟು ಪದಾಧಿಕಾರಿಗಳು, ಸದಸ್ಯರುಗಳು ಎಲ್ಲ ಕೂಡ ಇದ್ದಾರೆ. ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಬೇಕು. ಅದೇ ರೀತಿ ನೀವು ಮಾಧ್ಯಮ ಮಿತ್ರರು ಏನು ಹಿಂದಿನಿಂದ ಸಹಕಾರ ಕೊಟ್ಕೊಂಡ್ ಬಂದಿದ್ರು ಅದೇ ರೀತಿ ಸಹಕಾರ ಕೊಡಬೇಕು. ಮುಖ್ಯವಾಗಿ ಏನು ಕೊಳಚೆ ನಿರ್ಮಾಣ ಮಂಡಳಿಯಿಂದ ನಾವು ಕನ್ನಡ ಪಕ್ಷಕ್ಕೆ ಹೋಗಿ ಪ್ರತಿಭಟನೆ ಮಾಡಿ ಬೆಂಗಳೂರಿಗೆ ಅಲ್ಲಿಂದ ಸಾಕಷ್ಟು ಮನೆಗಳು ತಂದ್ವಿ. ಇದುವರೆಗೂ ನಾವು ಮಾಡಿದಂಥ ಕಾರ್ಯಕ್ರಮದಲ್ಲಿ ಅವಾಗ ಮಾತ್ರ ಸ್ಲಮ್ಗಳಲ್ಲಿ ಏನೋ ಕಾರ್ಯಗಳಾಯ್ತು ಹೊರತು ಇದುವರೆಗೂ ಯಾವುದೇ ಕಾರ್ಯಗಳಾಗಿಲ್ಲ. ಅದೇ ಅದೇ ರೀತಿ ಇನ್ನೊಂದು ಕಾರ್ಯಕ್ರಮ ನಮ್ಮ ಕನ್ನಡ ಪಕ್ಷ ನೇತೃತ್ವದಲ್ಲೇ ಹನ್ನೊಂದು ಸ್ಲಮ್ಗಳನ್ನು ಒಣ ಒಣಗೂಡಿಸ್ಕೊಂಡು ನಾವು ಒಂದು ದೊಡ್ಡ ಬೃಹತ್ವಾದ ಪ್ರತಿಭಟನೆ ಮಾಡಿ ಎಲ್ಲ ಸ್ಲಮ್ಗಳಿಗೂ ಏನೇನು ಸೌಲಭ್ಯ ಬೇಕೋ ಅದು ಒದಗಿಸ್ಕೊಡ್ಬೇಕಂತ ಕಾರ್ಯಕ್ಕೂ ಕೂಡ ನಾವು ಕೈ ಹಾಕ್ತಾ ಇದ್ದೀವಿ ಇವಾಗ. ದಯವಿಟ್ಟು ಎಲ್ಲ ರೀತಿ ನೀವು ಸಹಕಾರ ಕೊಡಬೇಕು.